ನಮ್ಮ ಅರುಣ್ ಕುಮಾರ್ ಅಂತವರೆಲ್ಲ ಅವರೆಲ್ಲ ನಾಗರಿಕರು. ಇದು ರಾಜಕೀಯ ಜಂಜಾಟ. ಪಾಪ ನಾನು ಅನಿವಾರ್ಯವಾಗಿ ಬಲ್ರಿ ಅಂತೇಳಿ ಕರ್ಕೊಬಂದಿದ್ರಿ. ಇವರಲ್ಲೆಲ್ಲ ರಾಜಕೀಯ ಜಂಜಾಟದಲ್ಲಿ ಮೌನ ಮೌಲ್ಯ ಇರಲಿ, ಮೌನ ಅರಸೀಕೆರೆಗೆ ಏನೂ ಸಿಗಲ್ಲ, ಅರಸೀಕೆರೆಗೆ ಏನು ಸಿಗಲ್ಲ. ಕುರ್ಚಿಲಿ ಎದ್ದು ಅಟೆಂಡೆನ್ಸಿ ಸೈನ್ ಹಾಕಿ TA DA ತಗೊಂಬಂದ್ರೆ ಏನೂ ಸಿಕ್ಕಲ್ಲ. ತಮ್ಮ ಇದೇನು ಅಂತಕ್ಕಂಥದ್ದನ್ನು ಸಾಬೀತುಪಡಿಸಲೇಬೇಕಾಗುತ್ತೆ. ಅದರಿಂದ ಈ ರೀತಿ ಅರಸೀಕೆರೆಗೆ ಬಂದಿರತಕ್ಕಂಥ ಕೆಲಸಗಳನ್ನ
ಹ್ಞೂ ಹಾಂ, 5 ನಿಮಿಷ
ಯಾಕೆ
ಬಂದ್ರ
ಇಂಜಿನಿಯರಿಂಗ್ ಕಾಲೇಜ್ ಹಾಸನದಲ್ಲಿ 2-3 ಇದಾವಲ್ಲ, 10 ಕಿಲೋಮೀಟರ್ ದೂರದಲ್ಲಿ ಮತ್ತೆ ಮಸ್ಲೆ ಹೊಸಳ್ಳಿಗೆ ಇಂಜಿನಿಯರಿಂಗ್ ಕಾಲೇಜ್ ತಗೊಂಡೋದ್ರಲ್ಲ ಯಾರು ಸ್ವಾಮಿ?
ಕೆಳಗೆ ಬಂದ್ರ? ಹಾಂ.
ಆವಾಗ ಹೋರಾಟ ಮಾಡಿ ನನಗೇನೂ ಕೊಡದೇ ಇದ್ರು ಪರವಾಗಿಲ್ಲ ಇಂಜಿನಿಯರಿಂಗ್ ಕಾಲೇಜ್ ಕೊಡಿ ಅಂತ ಅಂದಾಗ ಆಯ್ತು, ತಾತ್ಕಾಲಿಕ ಮಂಜೂರಾತಿ ಆಯ್ತಾ. ಮತ್ತೆ BJP ಸರ್ಕಾರ ಬಂದಾಗ್ಲೇ ನಾನು ಅದನ್ನು ಮಾಡಿಸ್ಕೊಂಡಿರ್ತಕ್ಕಂಥದ್ದು. ಆದ್ರೆ ನಮ್ಮ ಹೋರಾಟ ಅದನ್ನ ಹಾಕ್ತಾರೆ ಅವ್ರು ಯಾರು ಇಲ್ಲ, ಇವ್ರ ಕಾಲದಲ್ಲೆಲ್ಲ ಆಗಿಲ್ಲ. ಇನ್ನೇನೊಬ್ಬ ಶಾಸಕ ಇದ್ದಾಗ ಮಾಡಿಸಿದ್ದನ್ನು ಇನ್ಯಾರ ಬಂದು ಮಾಡ್ಸೋಕ್ಕಾಗುತ್ತಾ? ಅದಕ್ಕೊಂದು ಕಾಮಿಟ್ಟು, ಆ ಕಾಮಿಟ್ ಹಾಕಿದ್ರೆ ಅದ್ರ ವಿರುದ್ಧ ಕಾಮಿಟ್ ನಮ್ಮರ್ ಹಾಕಲ್ಲ. ನಮ್ಮರೆಲ್ಲ ಬಹಳ ಗೌರವಸ್ಥರು, ಪಾಪ ಬಹಳ ಇವರು. ಅದನ್ನೆಲ್ಲ ನಾನು ಇಲ್ಲಿ ಹೇಳಕ್ ಬರೋದಿಲ್ಲ. ನಮ್ಮ ಅರುಣ್ ಕುಮಾರ್ ಅವರು ಯಾರನ್ನಾರು ಗಲಾಟೆ ನಿಂತ್ಕೊಂಡಿದ್ರೆ ಇರ್ತಾರ ಅವರು, ಅವ್ರ ಕೈಲಿ ಸಾಧ್ಯ ಅದು. ಅದು ಅವ್ರ ಬೆಳವಣಿಗೆಯಲ್ಲಿ ಬೆಳೆದು ಬಂದಿಲ್ಲ. ಅವ್ರ ಸ್ವಭಾವನೆ ಬೇರೆ, ನಮ್ಮ ಸ್ವಭಾವನೆ ಬೇರೆ. ಈ ರೀತಿ ನಡೀತಾ ಇರ್ತಕ್ಕಂಥ ಈ ರಾಜಕೀಯ ರಂಗದಲ್ಲಿ ನಾನು ಪಕ್ಷ ಬಿಟ್ಟು ಹೋದೆ ನಿಜ. ಯಾತಕ್ ಬಿಟ್ಟೆ ಪಕ್ಷನ? ಯಾತಕ್ ಬಿಟ್ಟೆ? ನಾನು ಒಂದೇ ಒಂದು ಬೇಡಿಕೆನ ಪಾರ್ಟಿ ಮೀಟಿಂಗಲ್ಲಿ ಹೇಳಿದೆ, ಅರಸೀಕೆರೆ ತಾಲೂಕಿಗೆ ಒಂದು MLC ಕೊಡಿ. ಒಪ್ಕೊಂಡ್ರು, ಇಲ್ಲ ಯಾರೂ ಆಗಿಲ್ಲ ಸ್ವತಂತ್ರ ಭಾರತದಲ್ಲಿ, ಒಂದು MLCನ ಕೊಡೋಣ, ಈ ಸಾರಿ ಲೋಕಲ್ ಬಾಡಿ ಸೀಟ್ನ ನಮಗೆ ಕೊಡಿ, ನಾವು ಗೆದ್ಕೋತೀವಿ, ಕೊಡ್ತೀವಿ ಅಂತ ಹೇಳಿ ಕೊಡ್ಲಿಲ್ಲ. ಬಹಿರಂಗ ಸಭೆನಲ್ಲಿ ಹೇಳಿ ಬಂದಲ್ಲ, ಇದನ್ನು ಕದ್ದು ಮುಚ್ಚಿ ಒಯ್ದಿನ ನಾನು, ಈ ಸಾರಿ ನಿಮ್ಗೆ ಓಟ್ ಹಾಕಿಸ್ತೀನಿ, ನಿಮ್ಮ ಮೊಮ್ಮಗನ್ನೇ ಗೆಲ್ಲಿಸ್ತೀನಿ, ಆದ್ರೆ ಮುಂದೆ ನಾನು ನಿಮ್ಮ ಪಕ್ಷದಲ್ಲಿ ನಿಲ್ಲಲ್ಲ ಅಂತ ಹೇಳಿ ಕಡಾಖಂಡಿತ ಬಂದಿದ್ದೀನಲ್ಲ. ಅದಕ್ಕೆ ಚೂರಿ ಚಾಕು ಇದು ಯಾರಿಗೆ? BJP ಯಾಕೆ ಬೇಕು ಈ ಚೂರಿ ಚಾಕು? ಈ ಚೂರಿ ಚಾಕು ಯಾಕೆ ಬೇಕು? ಯಾರು ಈ ದೇಶದಲ್ಲಿ ಪಕ್ಷಾಂತರ ಮಾಡೇ ಅಲ್ವಾ? ಸಿದ್ದರಾಮಣ್ಣವರು ಅವತ್ತು ಹೊರಗೆ ಬರದೇ ಇದ್ದಿದ್ರೆ 2 ಸಾರಿ ಮುಖ್ಯಮಂತ್ರಿ, 2 ಸಾರಿ ವಿರೋಧ ಪಕ್ಷದ ನಾಯಕರು, 20 ವರ್ಷಗಳ ಕಾಲ ಸುದೀರ್ಘ ರಾಜಕಾರಣ ಮಾಡೋಕ್ಕಾಗ್ತಾ ಇತ್ತಾ? ಇವ್ರು ಯಾರನ್ನು ಮಾಡಿರು, ಆಮೇಲೆ ಯಾರನ್ನು ಮಾಡಿರು, ಇವ್ರನ್ನ ಮಾಡ್ಕೊಂಡು ಅದಕ್ಕೆ ಯಾರನ್ನೋ ಒಬ್ಬನ್ನ ಈ ರೀತಿ ನಿಂದನೆ ಮಾಡೋದು. ಹೌದು, ನಾನು ನೋಡಿದೆ ಈ ಸಾರಿ ನಾನಿದ್ರು 19, 18 ಬಂದದ್ದು, 19, 20, 22 ಆಗ್ಬೋದು. ಈ ಸರಿ ಕಾಂಗ್ರೆಸ್ಸು 140, 150 ದಾಟುತ್ತೆ ಅನ್ನೋ ನಮ್ಮ ಲೆಕ್ಕಾಚಾರ ಇತ್ತು. ಈ ಸರಿ ಏನು ಸಿಗಲ್ಲ, ಸಮ್ಮಿಶ್ರ ಸರ್ಕಾರ ಸಿಗಲ್ಲ. ಈ ಸರಿಯ ಇಂಡಿಪೆಂಡೆಂಟ್ ಆಗಿ ಕಾಂಗ್ರೆಸ್ ರೂಲ್ ಮಾಡುತ್ತೆ. ಸಿದ್ದರಾಮಣ್ಣ, DK Shivakumar ಇವರೆಲ್ಲ ನಮ್ಮ ಆತ್ಮೀಯರಿದ್ದಾರೆ. ನನಗೆ ಹಿಂದೆ ಸಾವಿರಾರು ಕೋಟಿ ಹಣವನ್ನು ಈ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಮತ್ತೆ ಪುನಃ ಏನಾದ್ರೂ ಮಾಡಿ ಈ ಕ್ಷೇತ್ರಕ್ಕೆ ಹಣ ತರ್ಬೋದು ಅನ್ನೋ ಒಂದೇ ಒಂದು ಪ್ರಮಾಣಪೂರ್ವಕವಾಗಿ ನಾನು ಆ ಭಗವಂತನ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ. ಆ ಉದ್ದೇಶಕ್ಕೋಸ್ಕರನೇ ನಾನು ಹೋಗಿದ್ದು. ಹೋಗಿದ್ರೆ ಅದನ್ನ ಹೋಗಿ ನಾವು ತಂದಿದ್ದೀವಲ್ಲ. ಅವತ್ತು ಸಿದ್ದರಾಮಣ್ಣನ ಕರ್ಕೊಬಂದು ಎಷ್ಟು ಕೋಟಿ ರೂಪಾಯಿನ ಶಂಕುಸ್ಥಾಪನೆ ಹಾಕಿಸ್ತೆ. ಈ ಬಸ್ ಸ್ಟ್ಯಾಂಡ್ ಬರ್ತತ್ತ, ಯಾರು ಕೊಡ್ತಿದ್ದ ನಿನ್ನ JDS ಅಲ್ಲಿ ನಾನು ಇದ್ದಿದ್ರೆ? ಯಾರು ಪಾಲಿಟೆಕ್ನಿಕ್ ಕೊಡ್ತಾ ಇದ್ದರು? ಯಾರು ಇಂಜಿನಿಯರಿಂಗ್ ಕಾಲೇಜ್ ಕೊಡ್ತಾ ಇದ್ದರು? ಯಾರು ಕೋರ್ಟನ್ನ ಎಷ್ಟು ಕೋಟಿ ಪೂರ್ಣ ಮಾಡ್ತಿದ್ದರು? ಪೂರ್ವಾಂಬುದಿಯಲ್ಲಿ ಸೂರ್ಯ ಹುಟ್ಟೋದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ಕಣ್ಕಟ್ಟೆ ಹೋಬಳಿಗೆ ನೀರು ಬರಲ್ಲ ಅಂತ ಹೇಳಿದ್ರಲ್ಲ, ಆ ನೀರ್ ತರಕಾಗ್ತತ್ತಾ? ಇವತ್ತು ಕೆರೆಗಳು ತುಂಬ್ಯಾವಲ್ಲ ಸಾಕ್ಷೀಭೂತವಾಗಿ. ಇವತ್ತು ಎತ್ತಿನೊಳೆಯಿಂದ ಅವತ್ತು ಮೊನ್ನೆ ಬಂದು 150 ಕೋಟಿ ಹಣವನ್ನು ಕೊಟ್ಟು 32 ಕೆರೆಗೆ ನೀರನ್ನು ಹರಿಸ್ತಕ್ಕಂಥದ್ದಕ್ಕೆ ಮಂಜೂರಾತಿ ಕೊಟ್ಟಾರಲ್ಲ. ಮೊನ್ನೆ ವಿಶೇಷವಾಗಿ ಕ್ಯಾಬಿನೆಟ್ನಲ್ಲಿ ಮತ್ತೆ 38 ಕೋಟಿ ಹಣವನ್ನು ಕೊಟ್ಟು ಗಣಸಿ ಹೋಬಳಿಗೆ ಹೇಮಾವತಿ ನದಿಯಿಂದಲೇ ನೀರನ್ನು ಮಂಜೂರು ಮಾಡಿದಾರಲ್ಲ, ನೀವ್ಯಾಕೆ ಮಾಡಿರ್ಲಿಲ್ಲ? ಇದಕ್ಕೆ ಹೋರಾಟ ಮಾಡಿದ್ರೆ ಶಿವಲಿಂಗೇಗೌಡ ಚಾಕ್ ಹಾಕಿ ಹೋದ, ಚೂರಿ ಹಾಕಿ ಹೋದ, ಇದು ಹೇಳ್ತಾರೆ. ಈ ರೀತಿ ಮಾಡಿ ಅದನ್ನ ಹೆಂಗ ಉಪಯೋಗಿಸ್ಕೊಂಡ್ರಿ ಸರಿಯಾ? ಹೇಳ್ಕೊಡ್ತಾ ಇದ್ರಲ್ಲಿ ಹೇಳ್ಕೊಡ್ತಾ ಇದ್ದರು JDSನವರೇ 2-3 ಜನ. ಕೊಪ್ರಿ ಕಳ್ಳ. ನಾನು ಯಾವತ್ತು ಕೊಪ್ರಿ ಬೆಂಬಲ ಬೆಲೆಗೆ ಹೋರಾಟ ಮಾಡಿದಿನೋ, ನಾನು ಕೊಪ್ರಿ ಕಳ್ತನ ಮಾಡಿದ್ದೀನ. ನಾನು ಹಿಂದೆ ರಾಗಿ ಕಳ್ಳ ಅಂತ ಬಂದ್ರಿ ಧರ್ಮಸ್ಥಳಕ್ಕೆ ಹೋಗಿ ಸತ್ಯ ಮಾಡಿ ಬಂದಿದ್ದಾರೆ. ಏನ್ ನಿಂದನೆ ಯಾಕೆ ಮಾಡ್ತಾ ಇದೀರಿ? ಎಷ್ಟು ದಿವಸ ಅಂತ ಸಹಿಸ್ಕೊಳ್ಳೋದು? ಆ ವಿಧಾನಸಭೆಯಲ್ಲಿ ನಾನು ಮಾತನಾಡ್ಲಿಕ್ಕೆ ಎದ್ರೆ 5, 6, 7, 8 ಜನ ನನ್ನ ಮೇಲೆ ತಯಾರು ಮಾಡಿ ಬಿಟ್ಬಿಟ್ಟಿದ್ದಾರೆ RSS ಇವರು MLAಗಳು. ಅವರು ನಾನು ಎದ್ದ ತಕ್ಷಣ ಅಲ್ಲಿ ನನ್ನ ಮೇಲೆ ಪ್ರತಿಭಟನೆ ಮಾಡ್ತಾರೆ. ಎಷ್ಟು ದಿವಸ ಅಂತ ಸಹಿಸ್ಕೊಳ್ಳೋದು?
ಸ್ಟ್ಯಾಂಡ್
ಈ ಸಾರಿ ನರೇಗಾ ಬಗ್ಗೆ ಶಿವಲಿಂಗೇಗೌಡ್ರೆ ಸಮಗ್ರವಾಗಿ ಮಾತಾಡಬೇಕು ಅಂತೇಳಿ ನನಗೆ ಪಾರ್ಟಿ ಆದೇಶ ಇದ್ದಿದ್ರಿಂದ, ಸರ್ಕಾರದ ಆದೇಶ, ನಾನು ಮಾತಾಡಕ್ಕೆ ಎದ್ರೆ ಹೆಂಗೆ ಕುಣಿತಾರೆ, ತಕ ತಕ ಅಂತ ಕುಣಿತಾರೆ, ನನ್ನ ಭಾಷಣಕ್ಕೆ ಅಡ್ಡಿಪಡಿಸ್ಬೇಕು ಅಂತ ಕುಣಿತಾರೆ.
ಗಾಡಿ.
ಇದನ್ನ ನಾನು ನೋಡಿದೆ. ಇವತ್ತೇನಾದ್ರೂ ನನ್ನ ಭಾಷಣಕ್ಕೆ ಅಡ್ಡಿಪಡಿಸಿದ್ದೇ ಆದ್ರೆ ನಾನು ವಾಮ ವಾಚ ಏನ್ ಬರುತ್ತೆ ನನ್ನ ಬಾಯಿಗೆ ಅದನ್ನ ಉಗುಳ್ಳೇಬೇಕು ಅಂತಕ್ಕಂಥ ತೀರ್ಮಾನ ಮಾಡೇ ಭಾಷಣಕ್ಕೆ ನಿಂತ್ಕೊಂಡೆ. ಹಂಗಂದ ತಕ್ಷಣ ಶಿವಲಿಂಗೇಗೌಡ ಅಂತ ಕರೆದ್ರು ಸ್ಪೀಕರು, ಎದ್ರು.
ಅಲ್ಲೇನಾಗಿದೆ, ನಮ್ಮ ನತದೃಷ್ಟಂತೆ ಅವ್ರ ಬೋಧ ಒಂದು ಅವತ್ತು ಬರಲಿಲ್ಲ. ನಾನು ಬೈಯೋದನ್ನೇ ತೋರ್ಸೋರು, ನಾನು ನೋಡಿದೆ. ಆಮೇಲೆ ಅದು ಯಾರೋ ಪಾಪ ಒಟ್ಟೂರ್ದ ಏನೋ ಹಾಕ್ತ, ಅವ್ರು ಕುಣಿತಾ ಇದ್ದದ್ದು, ಕಳ್ಳ ಅಂದದ್ದು, ಕೊಬ್ಬರಿ ಕಳ್ಳ ಅಂದದ್ದು, ರಾಗಿ ಕಳ್ಳ ಅಂದದ್ದು, ಇವರು ಅವ್ರ ಹತ್ರ ನಾವು ಬೈಸ್ಕೊಂಡು ನಾವ್ ಹಂಗಾರೆ ಏನು ಬೈಬಾರ್ದ? ನಾನೇನ್ ಬೈದಿದ್ದೀನಿ? ಏಯ್ ನಮ್ಮ ಹಳ್ಳಿ ಕಡೆ ಹಿಂಗ ಆಡಿದ್ರೆ ಕೋತಿಗಳು ಆಡಿದಂಗೆ ಆಡ್ತಾರೆ ಅಂತ ಕಣಯ್ಯ ಅಂತ ಹೇಳಿದೀನಿ. ಇನ್ನೇ ನೀವು ಕೋತಿ ಕಡೆಯಲ್ವಾ ಹಂಗ್ ಕುಣಿಯರು ವಿಧಾನಸಭೆನಲ್ಲಿ? ಧರಣಿ ಸತ್ಯಾಗ್ರಹ ಅಂದ್ರೆ ಏನು? ಅವರು ತಿಮ್ಮಾಪುರ ಮೇಲೆ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಸ್ಥಳದಲ್ಲಿ ಕೂತು ಧರಣಿನ ಮೌನವಾಗಿ ಧರಣಿ ಸತ್ಯಾಗ್ರಹ ಮಾಡ್ಬೇಕು. ಅದನ್ನ ಬಿಟ್ಟು ನೀವು ತಕ ತಕ ತಕ್ಕನೆ ಡ್ಯಾನ್ಸ್ ಮಾಡ್ತಿರಲ್ಲ. ಅದಾದ್ಮೇಲೆ ರೇ ಮುಂದೆ ಮತ್ತೂ ಗಲಾಟೆ ಮಾಡಿದಾಗ ರೇ ನಮ್ ಕಡೆ ಇನ್ನೂ ಹೇಳ್ತಾರೆ ಹಿಂಗ ಆಡಿದ್ರೆ ನಮ್ ಕಡೆ ಲೇ ನಾಯಿ ಆಡ್ದಂಗೆ ಆಡ್ತೀಯ ಅಂತಾರೆ. ಅಂದೆ ಏನ್ ತಪ್ಪು? ಇದು ಯಾವ ಪದ? ಯಾಕೆ ಅಲ್ಲಿ ಅವರು ಏನ್ ಬೇಕಾದ್ರು ಕಳ್ಳ, ಕೊಬ್ಬರಿ ಕಳ್ಳ, ಅಂತ ಕಳ್ಳ, ಇದು ಏನ್ ಬೇಕಾದ್ರೂ ಕೂಗ್ಬೋದು, ಅವ್ರಿಗೆ ಮಾತ್ರ ಇದಿಲ್ವಾ? ಇದೈತಾ? ನಾವು ಮಾತಾಡಿದ್ ಮಾತ್ರ ತಪ್ಪು. ನಮ್ಮ ಅರುಣ್ ಕುಮಾರ್ ಅವರು ಇವರೆಲ್ಲ ಹೇಳೋದು ಹೆದರಬೇಡಿ. ಯಾಕೆ ಹೆದರ್ಬೇಕು? ಈ ಕ್ಷೇತ್ರದ ಜನಕ್ಕೆ ನನ್ನ ಇನ್ನೂ 2.5 ವರ್ಷಗಳ ಕಾಲ ನನ್ನ ಋಣ ಇದೆ. ಯಾರು ನನ್ನನ್ನ ಇದು ಮಾಡ್ತೀನಿ ಅಂದ್ರು ನಾನು ಹೆದರೋ ಅಂತನಲ್ಲ. ನಾನು ಈ ಕ್ಷೇತ್ರಕ್ಕೆ ಏನ್ ಮಾಡಬೇಕು ಅಂತ ಹೇಳಿದ್ದೀನೋ ಅದನ್ನ ನಾನು ಮಾಡಿಯೇ ತೀರ್ತೀನಿ. ಆದ್ರೆ ನೀವು ಅವರು ರಾತ್ರಿ ಒಬ್ಬ ಹಾಕ್ಯಾನ, ಯಾರೋ ಒಬ್ಬ ಕುಡ್ಕೊಂಡು ಹಾಕ್ಯಾನೊಬ್ಬ, ನನಗೆ ಆಗದವನು ಹಾಕಿಸ್ತಾರೆ. ಏನಂತ ಹಾಕ್ಸನೆ, ಎಂತೆಂತಂದು ಹಾಕ್ತೆ ಕುಡ್ದು ಅಮ್ಮ ಒದಾಡ್ತಾನೆ. ಆಮೇಲೆ ಅವ್ನು ಯಾರೋ ಒಬ್ಬ ಮತ್ತೆ ನನಗೆ ಇದು ಗೊತ್ತೇ ಇಲ್ಲ, ಹಿಂಗೆ ಅವನು ಇವನ್ ಕಮಿಟ್ ಮಾಡಿದ್ರೆ ಇವನು ಅವನಿಗೆ ಕಮಿಟ್ ಮಾಡ್ತಾನೆ ಅಂತ. ಆಮೇಲೆ ಇವನು ಅದೆಂತನೋ ಇವನು ಅದೇನೇನೋ ಹಾಕ್ತ ಇವನು ಒಬ್ಬ. ಇನ್ನೊಬ್ಬ ಅದಕ್ಕೆ ಸಿಟ್ಟತ್ತಿ, ಏ ಎಷ್ಟೋ ಕುಡಿಯೋದು ನೀನು ಕುಡಿದು ಏನನ್ನ ಇದು ಮಾಡ್ತೀಯ ಅಂತ ಇನ್ನೊಬ್ಬ ಹಾಕ್ತ. ಆಮೇಲೆ ನಾನು 12 ಗಂಟೆ ರಾತ್ರಲ್ಲಿ ಬರ್ತಾ ಇದ್ದೀನಿ ಇದರಿಂದ ದೊಡ್ಡಮೇಟಿ ಕುಡಿಕೆಯಿಂದ ಒಂದು ಗೃಹ ಪ್ರವೇಶ ಮುಗಿಸಿ ಹಂಗೆ ಬೈತಾವ್ರೆ. ಆವಾಗ ಗೊತ್ತಾತ್ ನನಗೆ ಏನ್ರೆ ಅಂತೇಳಿ ನಮ್ಮ PAಗಳನ್ನು ಇವ್ರನ್ನ ಕೇಳಿದೆ, ಇದು ಹಿಂಗೆ ಹಿಂಗೆ ಅಂದ್ರೆ ನನಗೆ ಅದೂ ಗೊತ್ತಿಲ್ಲ. ಇದು ನನ್ನ ಹತ್ರ ಇದ್ದದ್ದು ಕೀಪ್ಯಾಡು. ಈಗ ನಾನು ಅದೆಂಥದ್ನ ತಗೊಂಡು ಹಿಂಗೆ ಬಂದ್ ಕಾಲು ಹಿಂಗೆ ಅಂದ್ಬಿಟ್ಟು ಅಲೋ ಅನ್ನೋದೊಂದು ಬಿಟ್ರೆ ಮತ್ತೆ ತಿರಿ ಮಾಡಕ್ ನನಗೆ ಗೊತ್ತಿಲ್ಲ. ಇಲ್ಲಿ ಏನ ಎದ್ದು ಕೂತಿದ್ದೆ. ಆಮೇಲೆ ನಾನು ವಿಚಾರಣೆ ನೆನ್ನೆಲ್ಲ ವಿಚಾರಣೆ ಮಾಡಿದಾಗ ಹೇಳ್ತಾರವರು, ಇದು ಫೇಸ್ಬುಕ್ಕು, ಅದೆಂಥದ್ದು ಗ್ರಾಮು, ಅದು ಗ್ರಾಮು, ಇದು ಗ್ರಾಮು ಅಂತ ಆಗ ಹೇಳಿರು. ಅದಕ್ಕೆ ನಾನು ಏನ್ ಮಾಡ್ಬೇಕ್ರಪ್ಪ ಇದಕ್ಕೆ, ಏನ ನಾವು ಉತ್ತರ ಕೊಡದೆ, ನಮ್ಮವರಂತೂ ಸೌಮ್ಯ ಸ್ವಭಾವದವರು.
ಇಲ್ಲ, ನೀವು ಯಾರು ಕೊಡಲ್ಲ, ನಾನು ನೋಡ್ತಾ ಇದ್ದೀನಿ, ನೀವು ಯಾರು ಡಿಪೆಂಡ್ ಮಾಡಲ್ಲ. ಏನ್ ತಪ್ಪಿದೆ? ಶಿವಲಿಂಗೇಗೌಡ ವಿಧಾನಸಭೆಯಲ್ಲಿ ವಾಮಗೋಚರವಾಗಿ ಶಿವಲಿಂಗೇಗೌಡನ ನಿಂದನೆ ಮಾಡಿದಾಗ ಅವನು ಬಳಸಿರ್ತಕ್ಕಂಥ ಗ್ರಾಮೀಣ ಸೊಗಡಿನ ಭಾಷೆ ನಿಜ ಇದೆ, ನಿಮಗೆ ಇದಿರ್ಬೇಕಂತಕ್ಕಂಥದ್ದನ್ನು ನೀವು ಯಾರು ಸಮರ್ಥನೆ ಮಾಡಲ್ಲ, ಯಾರು ಮಾಡಲ್ಲ, ನಮ್ಮ ನಾಯಕರುಗಳು ಮಾಡಲ್ಲ, ನೀವು ಮಾಡಲ್ಲ, ಯಾರು ಮಾಡಲ್ಲ. ನಮ್ಮಲ್ಲಿ ನಮ್ಮ ಇವರು ಮಾಡಲ್ಲ. ಯಾತಕ್ಕೆ ಅವರು ನಾನು ಬೇಡ ಅಂತ ಹೇಳಕ್ಕಲ್ಲ, ಬೇಡ ಅನ್ನಕ್ಕೆ ನಾನ್ ಬೇಡ ಅಂತದ್ದೆ, ಸಂಘರ್ಷ ಬೇಡ ಅಂತ ಹೇಳ್ತಾ ಇದ್ದೆ. ಅವ್ರು ಸಂಘರ್ಷಕ್ಕಿಲ್ದಾಗ ಏನ್ರಿ ಮಾಡೋದು?
ಅದಕ್ಕೆ ಸುಮ್ಮನಾಗಿದ್ದೀವಿ.
ನಾನು ಇಲ್ಲ ಇಲ್ಲ, ಇನ್ನು ಮುಂದೆ ಬೈಯಲ್ಲ, ಇಲ್ಲ ಇನ್ನ ಬೈಯಲ್ಲ. ಈ ಸಂಘರ್ಷ ಇದು ಜನತೆಗೆ ಇಷ್ಟೊಂದು ಈ ರೀತಿ ಎಲ್ಲ ಉಪಯೋಗಿಸ್ತಾರೆ ಅಂತ ನಮಗೆ ಗೊತ್ತಿಲ್ಲ. ನಾನು ಏನ್ ಹೇಳಿದೀನಿ, ಅವ್ರು ಯಾರಿಲ್ಲ, ಎಲ್ಲಾರು ಒಳ್ಳೆಯವರೇ ಇದ್ದಾರೆ. ಒಂದ್ ನಾಲ್ಕೈದು ಜನ ಬಿಟ್ಟಿದ್ದಾರೆ, ಅವರು ನಾಲ್ಕೈದು ಜನ ಬಿಟ್ಟಿದ್ದಾರೆ. ಅವ್ರಿಗೇನು ಅವ್ವ ಅಪ್ಪ ಯಾಕೆ ಬೇಕು, ಇದೆಲ್ಲ ಇದೆ. ಆದ್ರಿಂದ ನಾನು ನಿಮ್ಮ ಗೌರವನ ಆತ್ಮಸಾಕ್ಷಿನ ಕಳೀಲಿಕ್ಕೆ ನಾನು ತಯಾರಾಗಿಲ್ಲ. ಇಡೀ ನರೇಗಾದಲ್ಲಿ ಇವತ್ತಿನ ಮುಂದೆ ಯಾರಾದ್ರೂ ಗ್ರಾಮ ಪಂಚಾಯತಿ ನಿಲ್ತೀರಾ? ಇಲ್ಲಿ ಯಾರು ಬಂದಿಲ್ವನ ಗ್ರಾಮ ಪಂಚಾಯತಿ ನಿಲ್ಲರು ಬಂದಿದ್ದೀರಾ? ಏನಾಗುತ್ತೆ ಅನ್ನೋದು ತಿಳ್ಕೊಳ್ಳಿ. ಇದುವರೆಗೂ ಎಲ್ಲ ಮಾಡ್ಕೊತಿದ್ರಲ್ಲ ಕೆಲಸ, ಇನ್ ಕಾಫಿ ಟೀ ಕುಡಿಯಕ್ ನಿಮಗೆ ಮೀಟಿಂಗ್ ದುಡ್ಡು ಬರಕ್ಕಲ್ಲ, ಆ ಪರಿಸ್ಥಿತಿ ತಂದಿಟ್ಟಿದ್ದಾರೆ ಗೊತ್ತಾ ಗ್ರಾಮ ಪಂಚಾಯತ್ನ. ಅದು ಅಂಕಿ ಸಂಖ್ಯೆಗಳನ್ನೆಲ್ಲ ಪೂರ್ಣವಾಗಿ ಹೇಳ್ತಾರೆ ಅಂತ ಹೇಳ್ಬಿಟ್ಟು, ಅದೆಂತ ನಾವು ಲಿಕ್ಕರಲ್ಲಿ ಅವನೇನೋ ಅನ್ಯಾಯ ಮಾಡ್ಯಾನೆ ಅಂತ ಹೇಳ್ಬಿಟ್ಟು ಅವನ ಹೆಸರು ತಗೊಂಡು ಹಗಲು ರಾತ್ರಿ ಧರಣಿಗೆ ಹೋದ್ರು.
ಹ್ಞೂ ಸರಿ ಅಣ್ಣ. ಇಲ್ಲ, ನಾನು MLA ಇದರಲ್ಲಿ ಫಂಕ್ಷನಲ್ಲಿ ಇದ್ದೀನಿ, ಆಮೇಲೆ ಇಸ್ಕೊಂತೀನಿ.
ನಮ್ಮ ಏನ್ ಇದ ಗೊತ್ತಿಲ್ಲ, ಹೋದ್ರು.
ಅದೇ ಬಸ್ ಸ್ಟ್ಯಾಂಡ್ ಹೋಗ್ತೀನಿ, ಇದು ಶಂಕುಸ್ಥಾಪನೆ ಭೂಮಿ ಪೂಜೆ.
ಅದಕ್ಕೆ ಮಾತಾಡಕ್ ಬಿಡಿ, ಪ್ರಪ ಹೊರಗಡೆಗೆ ಹೋಗ್ಲಿ, ನಮ್ಮನ್ನು ಡಿಸ್ಟರ್ಬ್ ಮಾಡಬೇಕು, ನಾವು ಏನ್ ಮಾತಾಡ್ಬೇಕು ಅಂತ ಇದೀವೋ ಅದನ್ನ ಮರೆಸ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮಾಡ್ತಾ ಇದ್ದಾರೆ.
ಫೋನ್ ಮಾಡ್ತೀನಿ ಅಣ್ಣ, ಬಂದು ಫೋನ್ ಮಾಡ್ತೀನಿ.
ಮಾಡಿ ಏನ್ ಬೇಕಾದ್ರೂ ಮಾಡ್ತಾ ಇದ್ದಾರೆ. ಅರಸೀಕೆರೆ ನಗರ ಇವತ್ತು, ಅರಸೀಕೆರೆ ತಾಲೂಕು ಇವತ್ತು ಬಹಳ ಮುಂದೆ ಬಂದಿದೆ ಅಂತಕ್ಕಂಥ ಕೆಟ್ಟ ಹೆಸರನ್ನ ಒಳ್ಳೆ ಹೆಸರನ್ನ ಸಹಿಸಲಾರ್ದಲ್ಲೇ ಇವರು ನಡೆಸ್ತಾ ಇರ್ತಕ್ಕಂಥ ಕುತಂತ್ರ. ಅದಕ್ಕೆ ಅವ್ರವ್ರ ಪಕ್ಷದಲ್ಲಿರೋರು ಆ ಸಿದ್ಧಾಂತನ ಇದು ಮಾಡ್ಕೋತಾರೆ. ನಮ್ಮ ಅಲ್ಲಿ ಸ್ವಲ್ಪ ಹೋಗಿ ಕಾಮೆಂಟ್ಸ್ ಇದು ಮಾಡ್ತಾರೆ ಅಲ್ಲ, ಇದು ಪ್ರೆಸ್ ಮೀಟ್ ಎಲ್ಲ ಮಾಡಿದ್ರು ಇವ್ರ ಎಲ್ಲ ಅಷ್ಟು ಜನ, ಆದ್ರೆ ಅಲ್ಲಿ ಸರಿಯಾದ ರೀತಿ ಇಲ್ಲ. ಇದು ಎಂಥದೋ ಅದ್ರಲ್ಲೆಲ್ಲ ಬರೋದಲ್ಲ, ಅದೆಂಥದೋ ಟಕ್ಕು ಟಕ್ಕು ಓಡಿಸ್ತಾರಂತಲ್ಲ, ಈ ಆಗ್ಲೇ ತೆಗೆದು ಆಗ್ಲೇ ಡ್ರಾ ಆಗ್ಲೇ ದುಡ್ಡು ಅಂತಾರಲ್ಲ ಹಂಗೆ ಅದನ್ನು ಮಾಡಬೇಕು. ಅದ್ಯಾವುದೋ ಯೂಟ್ಯೂಬು ಅದೆಂಥದ್ದು ಇನ್ಸ್ಟಾಗ್ರಾಮು ಇದು ಇಡೀ ಇದಕ್ಕೆಲ್ಲ ಹೋಗುತ್ತಂತೆ. ಹಂಗೆ ನೀವು ಮಾಡಿದ್ರೆ ಒಳ್ಳೆ ರೀತಿಯಲ್ಲೇ ಮಾಡಿ, ಅವರಷ್ಟು ಕೆಟ್ಟ ಪದಗಳು ಉಪಯೋಗಿಸೋದು ಬೇಡ, ಅವೆಲ್ಲ ಬೇಡ. ಸತ್ಯಾಸತ್ಯತನೇ ಹೇಳಿ. ಸತ್ಯ ಒಬ್ಬ ಹಾಕಿರೋ 20 ಜನ ಹಾಕಿದ್ರೆ ಅವರೇ ಮುಂದೆ ಬಿಡ್ತಾರೆ. ನೀವು ಮೌನ ಇದು ಮಾಡ್ಬಿಟ್ರೆ ಏನ್ ಮಾಡ್ಬೇಕು? ನಾನು ಒಬ್ಬ ಏನ್ ನಾನು ಮಾತಾಡಿದ್ರೆ ಏನಿದೆ ತಪ್ಪು? ನೀವು ಎಲ್ಲರೀ ನೀವು ಹಂಗೆ ಮಾತಾಡಬಾರ್ದಾಯ್ತು ಅಂತ ಹೇಳಿ ಅವ್ರನ್ನ ಅವ್ವ ಅಪ್ಪ ಕೊಪ್ರಿ ಕಳ್ಳ ಅಂತ ಕಳ್ಳ ಇಂಥ ಕಳ್ಳ ಅಂತ ಬೈಸ್ಕೊಂಡು ನಾನು ಇಲ್ಲಪ್ಪ ನಿಮಗೆ ಮುತ್ತು ಕೊಡ್ತೀನಿ, ನಾನು ಬೈಬಡಿ ಕಣ್ರಪ್ಪ ಅಂತ ಹೋಗ್ಬೇಕಾಯ್ತು ಅವ್ರ ಹತ್ರಕ್ಕೆ? ನಿಮಗೆ ಮುತ್ತು ಕೊಡ್ತೀನಿ ಅಂತ ಹೇಳ್ಬೇಕಾಯ್ತಾ? ಬರುತ್ತೆ, ಮನುಷ್ಯನ ಸಹಜ ಗುಣ ಅದು. ಸಿಟ್ಟು ಅನ್ನೋದು ಎಲ್ಲರಿಗೂ ಬರುತ್ತೆ. ಎಷ್ಟು ದಿವಸ ತಡ್ಕೋತಾರೆ? ನೀವೇ ನೋಡಿದ್ರಲ್ಲ ವಿಧಾನಸಭೆಯಲ್ಲಿ ನಾನು ಮಾತಾಡಕ್ ಹೇಳ್ತಿದ್ದಂಗೆ ಅವ್ರು ಹೆಂಗೆ ಎದ್ದು ನಿಂತ್ಕೊಂಡ್ರು ಅಂತ ಎಲ್ಲ ನೋಡಿದಿರಲ್ಲ, ಅಷ್ಟು ಜನ, ಬಹಳ ಜನ ನೋಡಿದಿರಲ್ಲ. ಯಾಕೆ ಎದ್ದೇಳ್ತಾರೆ? ನನಗೆ ಯಾಕೆ ಎದ್ದೇಳ್ತಾರೆ? ಅದನ್ನ ಟಾರ್ಗೆಟ್ ನೀವು ಹಾಕ್ಬೇಕು ಅದನ್ನ ಅವ್ರಿಗೆ, ಜನಕ್ಕೆ ಇದಾಗಂಗೆ ಅವ್ರಿಗೂ ಇದಾಗಂಗೆ. ಇದನ್ನ ನಮ್ಮ ಅಭಿಮಾನಿಗಳು ನಮ್ಮನ್ನ ಸಮರ್ಥನೆ ಮಾಡ್ಕೊಂಡಿದ್ರೆ ಇನ್ಯಾರು ಮಾಡ್ಕೋತಾರೆ? ನೀವೇ ಮಾಡ್ಕೋಬೇಕು. ತಪ್ಪು ಮಾಡಿರ್ ಮಾಡ್ಕೋಬೇಡಿ, ಯಾರು ಏನೇನೋ ಮಾಡಿರಲ್ಲ ಅದು ಮಾಡಿರ್ ಮಾಡ್ಕೋಬೇಡಿ. ನಾನು ಅಂತ ಇದಿಲ್ಲ, ಅವತ್ತೇ ನಾನು ಈ ಭೂಮಿ ಮೇಲೆ ಬದುಕೋದಿಲ್ಲ ಅಂತದ್ದು ಒಂದು ಆಪಾದನೆ ನನ್ನ ತಲೆ ಮೇಲೆ ಬಂದ್ರೆ ಗೊತ್ತಾಯ್ತಾ? ನಾನು ಅಂತವನು, ಅವತ್ತೇ ನಾನು ರಾಜಕಾರಣದಲ್ಲಿ ಇರಲ್ಲ. ರಾಜಕಾರಣದಲ್ಲೂ ಶಿಸ್ತುಬದ್ಧವಾದ ರಾಜಕಾರಣ ಮಾಡ್ತಾ ಇದ್ದೀನಿ. ಈ ಎಲ್ಲರಂಗೆ ಕೆಟ್ಟ ಪ್ರವೃತ್ತಿಯ ರಾಜಕಾರಣ ನಾನು ಮಾಡ್ತಾ ಇಲ್ಲ. ಅಭಿವೃದ್ಧಿಯೇ ನನ್ನ ಮಂತ್ರ. ಅರಸೀಕೆರೆನ ಯಾವ ಕಡೆಗಾಣಿಸಿದ್ರೋ ಇತಿಹಾಸದಲ್ಲಿ ಅದು ಮುಂದೆ ತರಬೇಕು. ನಮ್ಮ ಕಾರ್ಯಕರ್ತರು, ನನ್ನ ಮುಖಂಡರುಗಳಿಗೆ ಅಧಿಕಾರ ಕೊಡಿಸ್ಬೇಕು. ಇದೆಲ್ಲ ನನ್ನ ಹೋರಾಟ. ಇವತ್ತು ಎಲ್ಲ ಹೋಗಿರೋದ್ರಿಂದ ಇವತ್ತು ಎಲ್ಲರೂ ಪ್ರಾಧಿಕಾರ ಇದು ಎಲ್ಲ ಅದು ಪದವಿ ಸಿಕ್ಕಿವೆ. ನಾನು JDS ಅಲ್ಲಿ ಇದ್ದರೆ ಏನು ಸಿಗ್ತದೆ ನಿಮ್ಗೆ? ನೀವು ಡಿಪೆಂಡ್ ಮಾಡ್ಬೇಕಲ್ಲ. ನಾನು ಯಾರನ್ನಾರ ಗಂಟೊಡ್ ಸಿಗಾಕೊಂಡ್ರೆ, ನಾನು ಯಾರನ್ನಾರ ಏನೋ ಕೊಲೆ ಮಾಡಿ ಸಿಗಾಕೊಂಡ್ರೆ ನಾನು ಡಿಪೆಂಡ್ ಮಾಡಬೇಡಿ. ನಾನು ವಿಧಾನಸಭೆ ಇಡೀ 1,000 ಲಕ್ಷಾಂತರ ಜನ ನನ್ನ ಪರವಾಗಿ ವಾದ ಮಾಡಿದ್ದಾರೆ, ಹಾಕಿದ್ದಾರೆ. ನಾನು ಇಲ್ಲ ಅಂತಲ್ಲ. ಶಿವಲಿಂಗೇಗೌಡ್ರೆ ಗೌಡ್ರೆ ಎಸ್ ಗೋಯೆಡ್ ಅಂತೇಳಿ ಎಷ್ಟೋ ಜನ ಹಾಕಿದ್ದಾರೆ. ನೆನ್ನೆ ತೋರಿಸಿದಂಗೆ ಅದು ನೋಡಿಲ್ಲ ನಾನು, ಹಾಕಿದ್ದಾರೆ, ಬಹಳ ಜನ ಹಾಕಿದ್ದಾರೆ. ಈ ರೀತಿ ನಾನು ಒಳ್ಳೇದು ಮಾಡೋದನ್ನ ನೀವು ಡಿಪೆಂಡ್ ಮಾಡ್ಕೋಬೇಕು. ಈ ರೀತಿ ಒಂದು ಸಾಂಕೇತಿಕವಾಗಿ ಯಾರು ಬೇಡಪ್ಪ, ಒಂದು 10-20 ಜನ ಪೂಜೆ ಮಾಡ್ತೀವಿ, ಇದಕ್ಕೊಂದು ಇದು ಬೇಡ ಅಂತ ಅಂದಾಗ ಇಲ್ಲ ಇಲ್ಲ ಅಂದ್ರೆ ಪೂಜೆ ಇಟ್ಟಿದ್ದು ಒಂದು ಅದೇ, ಅದು ಅಷ್ಟು ಹಾಕಿದ್ಕೆ ಇನ್ನೆಷ್ಟು ಪವರ್ ಐತಿ ಅದಕ್ಕೆ ಅಂತ ಯಾವುದು ಅದೆಂತ ವಾಟ್ಸಪ್ ಎಲ್ಲ ಬಂದು ಕೂತಿದ್ದೀರಪ್ಪ. ಮೆಸೇಜಲ್ಲಿ ಇಷ್ಟು ಶಕ್ತಿ ಐತಿ ಇದಕ್ಕೆಲ್ಲ ಅಂತ ನನಗೆ ಗೊತ್ತಿಲ್ಲ. ಇಂಥ ಕೆಲಸ ಮಾಡೋಣ, ಎಲ್ಲ ಇನ್ನೂ ಮಾಡ್ಬೇಕು.